Hi everyone, welcome back to my channel. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಬೆಳಗ್ಗೆ blog ಸ್ಟಾರ್ಟ್ ಮಾಡೀನಿ. ಈಗ ಮಗಳು ಚಿಪ್ಸ್ ಮತ್ತು ಐಸ್ ಕ್ರೀಮ್ ತಂದಿದ್ಲು. ನಾನು ಬೈದೆ, ಇಷ್ಟೇ ಬೆಳಗ್ಗೆ ಯಾಕೆ ತೊಗೊಂಬಂದೆ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬ್ರೇಕ್ಫಾಸ್ಟಿಗೆ ಇಡ್ಲಿ ಮತ್ತು ಚಟ್ನಿ ಸಾಂಬಾರು ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ 1 ಕೆಜಿಗೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ರವೆ ಕಡಿಮೆ ಅಷ್ಟೇ. ಯಾಕಂದರೆ ಮೊದಲೇ ನಾನು ಹಾಕಿದ್ದೆ, ಸ್ವಲ್ಪ ಅದರೊಳಗೆ ಉಳಿದಿದ್ದು ಹಾಕಿಬಿಟ್ಟಿದ್ದೆ. ಈಗ ನಾನು ಅರ್ಧ ತೆಗಿತೀನಿ. ಅರ್ಧದೊಳಗೆ ಸೋಡಾ ಪುಡಿ, ತಿನ್ನೋದು ಸೋಡಾ ಮತ್ತು ಇದು ಸಾಲ್ಟ್ ಹಾಕ್ತೀನಿ ರೀ. ಇದಕ್ಕೆ ಪೂರಾ ಫುಲ್ ಹಾಕಿ ಮಾಡಿದರೆ ಮತ್ತು ಆಮೇಲೆ ನೆಕ್ಸ್ಟ್ ಟೈಮ್ ನೀವು ಮಾಡುವಾಗ ಇಡ್ಲಿ ಉಬ್ಬಂಗಿಲ್ಲ, ಹಾಗೆ ಆಗ್ತಾವೆ ಅಂಥೇಳಿ ಇಷ್ಟು ನಾನು ತೆಗೆದಿಡ್ತೀನಿ. ಬೇಕಂದರೆ ಮತ್ತೆ ನಾನು ತೊಗೊತೀನಿ. ಯಾಕಂದರೆ ನಮಗೆ ಯಾವ ಟೈಮ್ ಆದರೆ ನಮ್ಗೆ ಸಾಕಾಗುತ್ತೆ ಇಡ್ಲಿ, ಹಾಗಾಗಿ ನಾನು ಇಷ್ಟೇ ತೊಗೊಂಡೀನಿ. ಮತ್ತೆ ಬೇಕಂದರೆ ಹಾಕ್ಕೋಬೋದು. ಇದ್ರೊಳಗೆ ನಾನು ಸಪ್ರೇಟ್ ಇಟ್ಟಿನ, ಅದ್ರ ಸೋಡಾ ಪುಡಿನ ಹಾಕಿಲ್ಲ, ಉಪ್ಪನ್ನು ಹಾಕಿಲ್ಲ, ಹಾಗೆ ಇಟ್ಟೀನಿ. ಈಗ ಎಷ್ಟು ನನಗೆ ಬೇಕಾಗುತ್ತಾ ಬ್ರೇಕ್ಫಾಸ್ಟಿಗೆ ಅಷ್ಟೇ ನಾನು ಬ್ಯಾಟ್ರ್ ತೊಗೊಂಡು ಅದರೊಳಗೆ ಅಷ್ಟೇ ಹಾಕ್ತಾಯಿದ್ದೀನಿ. ಮತ್ತು ನೀವು ಯಾವಾಗ ಮಾಡ್ತೀರಿ ಅವಾಗ ಸೋಡಾ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಮಾಡಿರಿ. ಇಡ್ಲಿ ಫ್ರೆಶ್ ಆಗಿ ಈಗ ಯಾವ ಥರ ನಾವು ಬ್ಯಾಟ್ರ್ ರೆಡಿ ಮಾಡಿರ್ತೀವಲ್ಲ ಅದೇ ಥರ ನಿಮ್ಮ ಇಡ್ಲಿ ಆಗ್ತಾವೆ. ನೀವು ಈ ಥರ ಮಾಡಿ ಮಿಕ್ಸ್ ಮಾಡಿದ್ದ ಈ ಫ್ರಿಜ್ನಲ್ಲಿಟ್ಟು ಮತ್ತೆ ತಿರ್ಗಾ ಹಾಕಕ್ಕೆ ಹೋದರೆ ಅಲ್ಲೇ ಅಂಟ್ಕೊಂಡ್ಬಿಡ್ತಾರೆ, ಇಡ್ಲಿನ ಏಳಂಗಿಲ್ಲ. ಹಾಗಾಗಿ ಈ ಟಿಪ್ಸ್ ನಾನು ಕೊಟ್ಟಿನಿ ನಿಮಗೆ, ಯೂಸ್ಫುಲ್ ಟಿಪ್ಸ್ ರೀ ಇದು. ನೀವು ಇದೇ ಥರ ಮಾಡಿರಿ, ಚೆನ್ನಾಗಾಗುತ್ತೆ. ಈಗ ನಾನು ತಿನ್ನೋ ಸೋಡಾ ಮತ್ತು ಸ್ವಲ್ಪ ಸಾಲ್ಟ್ ಬ್ಯಾಟ್ರಿಗೆ ಹಾಕಿ ಒಂದು 10 ನಿಮಿಷ ಇಟ್ಬಿಡ್ತೀನಿ. ಸ್ವಲ್ಪ ಅದು ನೆನಿಬೇಕು ರೀ ಹಿಟ್ಟು. ಇಷ್ಟೆಲ್ಲ ಹಾಕಿಂದ ಒಮ್ಮಕ್ಲೆ ನೀವು ಹಾಕಿದ ತಕ್ಷಣವೇ ಸಡನ್ಲಿ ಇಡ್ಲಿ ಮಾಡೋಕ್ಕೆ ಹೋದರೆ ಅದು ಇಡ್ಲಿ ಸಾಫ್ಟ್ ಆಗಲ್ಲ ಮತ್ತು ಕಲರ್ನ ವೈಟ್ ಬರೋಂಗಿಲ್ಲ. ಹಾಗಾಗಿ ನಾನು ಹಾಕಿ ಒಂದು 10-20 ನಿಮಿಷ ಇಟ್ಟುಬಿಡ್ತೀನಿ. ಅಲ್ಲಿವರೆಗೂ ನಾನು ಚಟ್ನಿ ಮತ್ತು ಸಾಂಬಾರು ರೆಡಿ ಮಾಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಸಾಂಬಾರು ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತಾ. ತೊಗರಿಬೇಳೆ, ಟೊಮ್ಯಾಟೊ ಹಣ್ಣು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಹಾಗೆ ಸ್ವಲ್ಪ ತೊಳೆದು ಹಾಕಿನಿ, ಮತ್ತು ಬೆಲ್ಲ ಹಾಕಿನಿ, ಖಾರ ಪುಡಿ, ಅರಿಶಿನ ಪುಡಿ ಹಾಕಿ ನೋಡಿರಿ, ಇಷ್ಟು ಬೇಕು ಸಾಂಬಾರಿಗೆ. ಈಗ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇದು ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತಾ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿರಿ. ವೆಜಿಟೇಬಲ್ ನಾನು ಏನೂ ಹಾಕಿಲ್ಲ, ಇಷ್ಟೇ ನಾನು ಹಾಕಿ ಮಾಡ್ತಾಯಿದ್ದೀನಿ. ಸೂಪರ್ ಆಗುತ್ತೆ, ಸಿಂಪಲ್ ಆಗುತ್ತೆ, ಬಟ್ ಭಾಳ ರುಚಿಯಾಗುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿರಿ, ಮಾಡಿಲ್ಲ ಅಂದರೆ. ಈಗ ಧನಿಯಾ ಪೌಡ್ರ್ 1.5 ಟೀ ಸ್ಪೂನ್ ಅಷ್ಟೇ ಧನಿಯಾ ಮಸಾಲ ಹಾಕ್ತಾಯಿದ್ದೀನಿ. ಹಾಕಿ ಈಗ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಡೋಣ. ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ತೀನಿ ಇದಕ್ಕೆ. ಈಗ ಲೀಡ್ ಮುಚ್ಚಿ ಒಂದು 4 ವಿಸಲ್ ತೊಗೊಂಬಿಡೋಣ ಇದಕ್ಕೆ. ಈಗ ಚಟ್ನಿ ಮಾಡಾಕತ್ತೀನಿ. ಚಟ್ನಿಗೆ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಪುಟಾಣಿ ಮತ್ತು ಬೆಳ್ಳುಳ್ಳಿ, ಅಲ್ಲ. ಈಗ ತಡ್ಕ ಕೊಡೋದ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಚಟ್ನಿ ರೆಡಿಯಾಗಿದೆ. ನಾನು ಜೀರಿಗೆ ಮತ್ತು ಸಾಸ್ವೆ, ಕರಿಬೇವು ಅಷ್ಟೇ ಹಾಕಿನಿ ತಡ್ಕಕ್ಕೆ, ಮತ್ತು ಜಾಸ್ತಿ ಏನೂ ಹಾಕಿಲ್ಲ. ಬೆಳ್ಳುಳ್ಳಿ ಅದು ಏನು ಹಾಕಲ್ಲ, ಸಿಂಪಲ್ ಹಾಕಿ ಮಾಡ್ತೀನಿ. ಒಮ್ಮೆ ಬರೀ ಸಾಸ್ವೆ ಮತ್ತು ಕರಿಬೇವು ಅಷ್ಟೇ ಇದ್ದರೆ ಸಾಕು ನನಗೆ ಚಟ್ನಿಗೆ ತಡ್ಕಕ್ಕೆ. ಒಗ್ಗರಣೆ ಕೊಟ್ಟಾಯಿತು. ಈಗ ನೆಕ್ಸ್ಟ್ ಏನಿದೆ ನೋಡೋಣ.
ಈಗ ನೋಡಿರಿ ಫ್ರೆಂಡ್ಸ್, ಚಟ್ನಿ ರೆಡಿಯಾಗಿದೆ. ಈಗ ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ ಸಾಂಬಾರಿಗೆ. ಸಾಂಬಾರು ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು. ಈಗ ಇಡ್ಲಿ ಒಂದೇ ಆಗೋದು ರೆಡಿ ಮಾಡೋದು. ಈಗ ಪ್ರೊಸೆಸ್ ನಡ್ದೈತೆ ನೋಡಿರಿ ಫ್ರೆಂಡ್ಸ್. ಈಗ ನಾನು ಸಾಂಬಾರು ಪೌಡ್ರ್ ತೊಗೊಂಡಿನಿ. ತಡ್ಕಕ್ಕೆ ಒಂದು ಟೀ ಸ್ಪೂನಷ್ಟು ಉಳಿಸಿಟ್ಟಿದ್ದೆ. ಅರ್ಧ ಮೊದಲೇ ಹಾಕಿನಿ, ಅರ್ಧ ಈಗ ತಡ್ಕಕ್ಕೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಫ್ಲೇವರ್ ಮಸ್ತ್ ಬರ್ತರಿ, ರುಚಿ ಭಾಳ ಆಗುತ್ತಾ, ರುಚಿ ಹೆಚ್ಚುತ್ತಾ. ಈ ಥರ ನೀವು ಮಾಡ್ತಾ ಇಲ್ಲ ಅಂದರೆ ಈ ಥರ ಒಮ್ಮೆ ಮಾಡಿ ನೋಡಿರಿ ಫ್ರೆಂಡ್ಸ್. ಭಾಳ ಅಂದರೆ ಭಾಳ ಟೇಸ್ಟಿ ರುಚಿಯಾಗಿ ಆಗುತ್ತೆ ಸಾಂಬಾರು. ಸೇಮ್ ಹೋಟೆಲ್ನಾಗ ಯಾವ ಥರ ಆಗುತ್ತಲ್ಲ ಅದೇ ಥರ ಆಗುತ್ತೆ ರೀ. ಟ್ರೈ ಮಾಡಿರಿ ಅಷ್ಟೇ. ನೋಡಿರಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಸಾಂಬಾರು ರೆಡಿ ಆಗಿದೆ. ಈಗ ಇಡ್ಲಿನೂ ರೆಡಿ ಆಗ್ಯಾವ. ಎಷ್ಟು ಸಾಫ್ಟಾಗಿ ಇಡ್ಲಿ ವೈಟಾಗಿ ರೆಡಿ ಆಗ್ಯಾವ. ನಾನು ಹೇಳಿನಲ್ಲ ಸೋಡಾ ಪುಡಿ ಯಾವಾಗ ಹಾಕಬೇಕು ಯಾವಾಗಿಲ್ಲ ಅಂಥೇಳಿ, ಅದೇ ಥರ ನೀವು ಮಾಡಿರಿ. ಸೂಪರಾಗಿ ಸಾಫ್ಟಾಗಿ ಇಡ್ಲಿ ರೆಡಿ ಆಗ್ತಾವೆ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ಇಡ್ಲಿ ರೆಡಿ ಆಗ್ಯಾವ. ನನಗೆ ಎಷ್ಟು ಬ್ರೇಕ್ಫಾಸ್ಟ್ನಲ್ಲಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಆಗೈತೆ ಅಷ್ಟು ಶೇರ್ ಮಾಡೀನಿ ರೀ. ಎಲ್ಲರಿಗೂ ಯೂಸ್ಫುಲ್ ಆಗೈತೆ ಅಂಥೇಳಿ ಅನ್ಕೊತೀನಿ ಇವತ್ತಿನ blog. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾರು ಹೊಸ್ದಾಗ ನನ್ನ ಚಾನಲ್ ನೋಡಕತ್ತೀರಿ, ಬೆಲ್ ಐಕನ್ಗೆ ಕ್ಲಿಕ್ ಮಾಡೋದು ಮರಿಬೇಡ್ರಿ, ಸ್ಕಿಪ್ ಮಾಡಬೇಡ್ರಿ ಚಾನಲ್ಗೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಹೊರಗಡೆ ಬಂದೀನಿ ವಿಶಾಲ್ ಮಾರ್ಟ್ಗೆ. ಚಿಕ್ಕ ಪುಟ್ಟ shopping ಇತ್ತು, ಯಾಕಂದರೆ ನಾವು ಸ್ವಲ್ಪ ಮನೆಗೆ ಗ್ರೋಸರಿನ ಬೇಕಾಗಿತ್ತು. ಹಾಗಾಗಿ ನಾವು ಈ ಕಡೆ ಸೈಡ್ ಬಂದಿದ್ವಿ ವಿಶಾಲ್ ಮಾರ್ಟ್ಗೆ.
ಈಗ ನೋಡಿರಿ ಫ್ರೆಂಡ್ಸ್, ನಾವು ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ವಿ, ಲಿಫ್ಟ್ನಲ್ಲೇ ಹೋಗ್ತಾ ಇದ್ವಿ. ಬ್ರದರ್, ಮಕ್ಕಳು, ನಾನು ಬಂದಿದ್ವಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಫಸ್ಟ್ ಫ್ಲೋರ್ನಾಗ ಏನಿದೆ ಅಂಥೇಳಿ ಎಲ್ಲ ತೋರಿಸ್ಕೊಡ್ತೀನಿ. ಯಾಕಂದರೆ ವಿಶಾಲ್ ಮಾಡಿ ಬಂದರೆ ಎಲ್ಲ ಥರ ಮನೆದು ಏನೇನು ಬೇಕಾಗುತ್ತಾ ಎಲ್ಲ ಥರ ಸಿಗ್ತಾವೆ, ಮತ್ತು ಒಳ್ಳೆ ಪ್ರಾಡಕ್ಟ್ ಇರ್ತಾವೆ, ಮತ್ತು ಬಟ್ಟೆ ಎಲ್ಲ ಏನೇನು ಮನೆಗೆ ಸಾಮಾನು ಬೇಕಾಗುತ್ತೆ ಎಲ್ಲ ಸಿಗುತ್ತೆ, ವೆರೈಟಿ ವೆರೈಟಿ. ಮತ್ತು ಪ್ರೈಸ್ ಕೂಡ ರೀಸ್ನೇಬಲ್ ಇರುತ್ತೆ. ಹಾಗಾಗಿ ನಾನು ಇಲ್ಲೇ ಬರೋದು ಇಷ್ಟಪಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಮಗಳಿಗಂದರೆ ಕಪ್ ಅಂದರೆ ಭಾಳ ಇಷ್ಟ, ಸಣ್ಣ ಕಪ್ ಅಂದರೆ ಆಕಿಗೆ ಭಾಳ ಇಷ್ಟ. ಹಾಗಾಗಿ ತೋರ್ಸಕತ್ತಾಳ ಜಾರು ಮೇಡಮ್. ಈಗ ನೋಡಿರಿ ಫ್ರೆಂಡ್ಸ್, ಇದು ಕಿಚನ್ ಯೂಸ್ ಮಾಡ್ತೀವಲ್ಲ ಎಲ್ಲ ಥರ ಕಡಾಯಿ ಎಲ್ಲ ಇದೆ. ಅಂದರೆ ಮನೆಗೆ ನನಗೆ ಏನೇನು ಬೇಕು ಗ್ರೋಸರಿ ಅದು ತೊಗೊಂಬಿಡ್ತೀನಿ ನಾನು. ಯಾಕಂದರೆ ಆಫರ್ ಇತ್ತು, ಹಾಗಾಗಿ ನನಗೆ ಆಫರ್ಸ್ ಇದ್ದರೆ ನನಗೆ ಭಾಳ ಖುಷಿಯಾಗುತ್ತೆ. ಹಾಗಾಗಿ ನಾನು ಬಂದೆ, ಏನೇನು ಆಫರ್ ಇದೆ ಎಲ್ಲ ನೋಡ್ಕೊಳ್ಳೋಣ. ಮತ್ತು ಇದು ಲಿಕ್ವಿಡ್ ರೀ, ಇದು ವಾಷಿಂಗ್ ಮಷಿನ್ಗೆ ಹಾಕೋದು ಲಿಕ್ವಿಡ್ ತೊಗೊಂಡೆ. ಮತ್ತು ಆ್ಯಸಿಡ್ ಬೇಕಾಗಿತ್ತು, ಆ್ಯಸಿಡ್ ಇಲ್ಲಿ ಸಿಗಲಿಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ಮತ್ತು ಏನೇನು ಬೇಕು ಎಲ್ಲ ತೊಗೊಂಬಿಡ್ತೀನಿ. ನೋಡಿರಿ, ಇವತ್ತಿನ blog ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಕತ್ತಾರ, ಭಾಳ ದಿನ ಆಗಿಂದ ನಿಮ್ಮ ಜೊತೆ ಮಾತಾಡ್ತಾಯಿದ್ದೀನಿ. ಯಾಕಂದರೆ ನನಗೂ ಸ್ವಲ್ಪ ಹಾಕೋದು ಆಗಲಿಲ್ಲ, ಸ್ವಲ್ಪ ಬೇರೆ ಊರು ಹೋಗಿದ್ದೆ ನಾನು, ಔಟ್ ಆಫ್ ಸ್ಟೇಷನ್ ಇದ್ದೆ. ಹಾಗಾಗಿ ವಿಡಿಯೋ ಹಾಕೋದು ಡಿಲೇ ಆಯಿತು. ಹಂಗೆ ಸಾರಿ ಕೇಳ್ಕೊತೀನಿ ಫ್ರೆಂಡ್ಸ್ ಜೊತೆ. ಯಾಕಂದರೆ ನಾನು ಭಾಳ ಮಿಸ್ ಮಾಡ್ತಾಯಿದ್ದೆ ನಿಮಗೆ. ನಿಮ್ಮ ಕಮೆಂಟೇ ನನಗೆ ನೆನಪಾಗ್ತಾಯಿತ್ತು, ಎಷ್ಟು ಒಳ್ಳೆ ಕಾಮೆಂಟ್ ಮಾಡ್ತೀರಿ ನೀವು, ಮತ್ತು ನನಗೆ ಮಿಸ್ ಮಾಡ್ತಾಯಿದ್ದೀರಿ ಅಂಥೇಳಿ ನನಗೆ ಅನಿಸುತ್ತಾ. ಹಾಗಾಗಿ ಎಲ್ಲರೂ ಎಷ್ಟು ಒಳ್ಳೆ ಕಾಮೆಂಟ್ ಮಾಡ್ತೀರಿ, ನನಗೆ ಭಾಳ ಖುಷಿ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ಗೆ ಎಷ್ಟು ದಿನ ನಾನು ಮಾತಾಡಿಲ್ಲ, ನನಗೆ ಭಾಳ ಬೇಜಾರಾಗಿತ್ತು. ಹಾಗಾಗಿ ಇವತ್ತು ನಾನು blog ಮಾಡೀನಿ. ಎಲ್ಲರೂ ಫ್ರೆಂಡ್ಸ್ ನನಗೆ ಮಿಸ್ ಮಾಡ್ಕೊತಾರೆ. ಮತ್ತು ನನ್ನ ರೆಸಿಪಿ ಅಂತೂ ಎಲ್ಲರೂ ಇಷ್ಟಪಡ್ತೀರಿ. ತುಂಬ ತುಂಬ thanks ರೀ ಫ್ರೆಂಡ್ಸ್. ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆನ. ಇಲ್ಲಿವರೆಗೂ ಇಷ್ಟು ಬೆಳೆಸಿರಿ. ಏನೋ ಒಂದು ಗುಡ್ ನ್ಯೂಸ್ ನಿಮಗೆ ಜಲ್ದಿನ ಹೇಳ್ತೀನಿ, ಅದು ಏನಿದೆ ಅಂಥೇಳಿ. ಅದು ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗುತ್ತಾ, ಇಲ್ಲಾಂದರೆ ಒಂದು 2-3 ಬ್ಲಾಗ್ನಲ್ಲಿ ನಿಮಗೆ ಖಂಡಿತವಾಗಿ ನಾನು ಏನಿದೆ ಅದು ಗುಡ್ ನ್ಯೂಸ್ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ನಮ್ಮ ಸಣ್ಣ ಯೂಟ್ಯೂಬರ್ ನಾವು ಇದೀವಲ್ಲ, ಎಲ್ಲ ಯೂಟ್ಯೂಬರ್ಗೆ ಹಿಂಗೆ ಸಪೋರ್ಟ್ ಮಾಡಿರಿ, ಎಲ್ಲರಿಗೆ ಸಪೋರ್ಟ್ ಮಾಡಿರಿ ಎಲ್ಲರೂ. ಯಾಕಂದರೆ ಭಾಳ ಕಷ್ಟಪಡ್ತಾರೆ ಎಲ್ಲರೂ. ಹಾಗಾಗಿ ನಿಮ್ಮ ಸಪೋರ್ಟ್ ನಮ್ಗೆ ಇರಬೇಕು, ಇದ್ದರೆ ನಾವು ಎಲ್ಲ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ ರೀ ಫ್ರೆಂಡ್ಸ್ ನಾವು. ಯಾಕಂದರೆ ಈಗ ನೋಡಿರಿ ಫ್ರೆಂಡ್ಸ್, ಇದು ಇಷ್ಟು ನಾವು ಆಫರ್ಸ್ ಇದ್ದು ಅಂಥೇಳಿ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ತುಪ್ಪ ಹಾಕೋದು ನೋಡಿರಿ ಫ್ರೆಂಡ್ಸ್, ಸಣ್ಣ ಗುಂಡಿ ಇರ್ತಲ್ಲ ಅದು ರೀ ಇದು. ಇದು ಫ್ಲವರ್ಸ್ ನೋಡಿದರೆ ತುಂಬ ಖುಷಿ ಆಗುತ್ತೆ. 99ಗೆ ಎರಡಂತೆ ಪೀಸ್. ಹಾಗಾಗಿ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಮತ್ತಿದು ಕೀ ಚೈನ್, ಅದು ಕೀ ಹಾಕೋದು, ಸ್ಟ್ಯಾಂಡ್ ವಾಲ್ಗೆ ಹಾಕೋದು, ಅದನ್ನು ನೋಡಿದೆ. ನನಗೆ ಇದೇನು ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ನಾನು ಮೊದಲೇ ನಾನು ತೊಗೊಂಡೀನಿ ಇದು. ಹಾಗಾಗಿ ನಿಮಗೆ ತೋರಿಸ್ಬೇಕಂಥೇಳಿ ಈ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ ಎಲ್ಲ. ಮಕ್ಳಿಗೆ ನೋಡ್ರಿ, ಇದು ನೋಡಿದ್ರೆಲ್ಲ ಖುಷಿ ಆಗುತ್ತಾ. ಮತ್ತು ನೋಡಿರಿ, ಇದು ಕುಕ್ಕರ್ ನನಗೆ ಭಾಳ ಇಷ್ಟ ಆಯಿತು. ಕುಕ್ಕರ್ನಲ್ಲಿ ನನ್ನ ಮನೆಯಲ್ಲಿ ಈ ಥರ ಇದೆ, ಮತ್ತು ನಿಮಗೂ ತೋರಿಸ್ಬೇಕಂಥೇಳಿ ತೋರಿಸ್ತಾ ಇದ್ದೀನಿ. ನನಗಿದು ಭಾಳ ಇಷ್ಟ ಆಯಿತು, ಇದು ತೊಗೋಬೇಕಂಥೇಳಿ ಅಂದ್ಕೊಂಡಿನಿ ನಾನು. ಆಫರ್ ಇದೆ, ಪ್ರೈಸ್ ಅಂತೂ ರೀಸ್ನೇಬಲ್ ಇದೆ, ನೋಡ್ಬೋದು ನೀವು. ಈಗ ನೋಡಿರಿ ಫ್ರೆಂಡ್ಸ್, ಆಫರ್ನಲ್ಲಿ ನಡೀತಾ ಇದೆಯಲ್ಲ, ಹಾಗಾಗಿ ಇದು ಒಂದು ತೊಗೋಬೇಕಂಥೇಳಿ ಅಂದ್ಕೊಂಡೀನಿ. ನೋಡೋಣ ಏನೇ ನಾನು shopping ಮಾಡ್ತೀನಿ. ನೋಡಿರಿ ಫ್ರೆಂಡ್ಸ್, ಇದು ಕುಕ್ಕರ್ ನಿಮಗೆ ಹೆಂಗೆ ಅನಿಸಿತು ಅದು ಹೇಳ್ರಿ. ಈಗ ನಮ್ದು ಇಲ್ಲಿ shopping ಮುಗೀತ್ರಿ. ಮತ್ತು ಈಗ ನಾವು ಪಾಟೀಲ್ ಪ್ಲ್ಯಾನೆಟ್ಗೆ ಹೋಗ್ತಾ ಇದ್ವಿ. ಅಲ್ಲೇ ನಾವು ಆಫರ್ಸ್ ಇದೆಯಲ್ಲ, ಅಲ್ಲಿ ಏನೇನಿದೆ ಹೊಸ್ದಾಗಿ ಏನು ನ್ಯೂ ಪ್ರಾಡಕ್ಟ್ಸ್ ಬಂದಾವ ಅಂಥೇಳಿ ಅದು ನೋಡೋಣ. ಏನೇನಿದೆ ಎಲ್ಲ ನೋಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನನ್ನ ಜೊತೆ ಬರ್ರಿ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಪಾಟೀಲ್ ಪ್ಲ್ಯಾನೆಟ್ಗೆ ಕರ್ಕೊಂಡು ಹೋಗ್ತೀನಿ ರೀ. ಅಲ್ಲೇ ಅಂತೂ ಫುಲ್ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಸಾಮಾನ್ಯ ನಮ್ಗೆ ಏನು ಬೇಕು ಕಿಚನ್ ಐಟಮ್ಸ್ ಆಗಲಿ, ಮನೆಗೆ ಡೆಕೋರೇಟ್ ಮಾಡೋಕ್ಕಾಗಲಿ, ಮತ್ತು ಕ್ಲಾತ್ ಎಲ್ಲ ಥರ ಬಟ್ಟೆಗಳು ಎಲ್ಲ ರೀಸ್ನೇಬಲ್ ಪ್ರೈಸ್ನಲ್ಲಿ ಸಿಗುತ್ತಾ, ಎಲ್ಲ ಥರ ವೆರೈಟಿ ವೆರೈಟಿ ಸಿಗುತ್ತೆ. ಯಾಕಂದರೆ ದೊಡ್ಡ ಮಾಲ್ ಇದೆ ಅಲ್ಲ, ಹಾಗಾಗಿ ಎಲ್ಲ ಥರ ನಮ್ಗೆ ಸಿಗುತ್ತೆ. ಹೊರಗಡೆ ಹೋಗೋದೇ ಬೇಕಾಗಲಿಲ್ಲ, ಹಂಗೆ ಬೇಕಾಗಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾನು ಹೋಗ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಪಾಟೀಲ್ ಪ್ಲ್ಯಾನೆಟ್ ಬಂತು. ಈಗ ಒಳಗಡೆ ಹೋಗೋಣ, ಹೋಗಿ ಏನೇನಿದೆ ಆಫರ್ಸ್ ಅಂಥೇಳಿ ನೋಡೋಣ. ನಿಮಗೂ ಇವತ್ತಿನ blog ಯೂಸ್ಫುಲ್ ಆಗುತ್ತೆ ಅಂಥೇಳಿ ಅಂದ್ಕೊಂಡೀನಿ. ಇದು ಎಲ್ಲರಿಗೂ ನಿಮಗೆ blog ಇಷ್ಟ ಆದರೆ ಕಾಮೆಂಟ್ ಮಾಡಿರಿ. ಮತ್ತು ನೀವು ಏನು ನೋಡ್ಬೇಕಂತೀರಿ ಅದು ನನಗೆ ಕಾಮೆಂಟ್ ಮಾಡಿ ಹೇಳಿ. ರೆಸಿಪಿ ಯಾವ ರೆಸಿಪಿ ನೋಡ್ಬೇಕನ್ಸುತ್ತಾ ಅದು ಹೇಳ್ರಿ. ಯಾಕಂದ್ರೆ ನೋಡಿ ಫ್ರೆಂಡ್ಸ್, ನಾನು ಮತ್ತು ನನ್ನ ಮಗಳು ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ನಮ್ಮ ಬ್ರದರ್ ಮತ್ತು ಮಗ ಏನೋ ಬಂದಿಲ್ಲ, ಅವರು ಕಾರ್ ಪಾರ್ಕಿಂಗ್ ಮಾಡಕತ್ತಿದ್ರು. ಹಾಗಾಗಿ ನಾವು ಈ ಕಡೆ ಬಂದ್ವಿ. ಲಿಫ್ಟ್ ಬಂದಿತ್ತು, ಹಾಗಾಗಿ ಈ ಕಡೆ ಸೈಡ್ ಹೋಗಿಲ್ಲ ನಾವು. ಈಗ ನೋಡಿ ಫ್ರೆಂಡ್ಸ್, ನಾವು ಇದೇ ಥರ ಹೋಗ್ತಾ ಇದ್ವಿ. ನನ್ಗೆ ಇಲ್ಲಿ ಬರೋಕಂದ್ರೆ ಭಾಳ ಖುಷಿ ಆಗುತ್ತೆ, ಮತ್ತು ಇಷ್ಟನೂ ನನ್ಗೆ. shopping ಅಂದ್ರೆ ನಂಗೆ ಭಾಳ ಇಷ್ಟ ಆಗುತ್ತೆ. ಈಗ ನೋಡಿರಿ ಫ್ರೆಂಡ್ಸ್, shopping ಅಂದರೆ ಭಾಳ ಇಷ್ಟ ಆಗುತ್ತೆ ಅಂದರೆ ಸುಮ್ಮನೆ shopping ಮಾಡೋಕೆ ಹೋಗೋದಲ್ಲ, ಮನೆಗೆ ಏನು ನಮ್ಗೆ ಯೂಸ್ ಮಾಡೋಕೆ ಬೇಕಾಗುತ್ತಾ, ಮತ್ತೇನೂ ಇಲ್ಲಾಂದರೆ ಬರಲೇಬೇಕಾಗುತ್ತೆ.
ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ಮಾಲ್ಗೆ ಬಂದು ಮಕ್ಕಳಿಗೆ ನನಗೂ ಖುಷಿ ಆಯಿತು. ಈಗ ಮನೆಗೆ ಏನೇನು ಬೇಕು ಅದು ಸಾಮಗ್ರಿನ ಏನಿದಾವೆ, ಗ್ರೋಸರಿ ಕ್ರೋಕರಿ ಏನಿದೆ ನೋಡೋಣ. ಅದೇನು ಇಷ್ಟ ಆಗುತ್ತೆ ತೊಗೊಂಬಿಡೋಣ. ಮಕ್ಳಿಗಂತೂ ಏನೇನು ಬೇಕೋ ಅದನ್ನು ಕೊಡಿಸ್ಬೇಕು, ಯಾಕಂದರೆ ಒಳ್ಳೆ ಆಫರ್ ಇದೆ, ದಸರಾ ಸ್ಪೆಷಲ್ ಆಫರ್ ಇಟ್ಕೊಂಡಾರ. ಹಾಗಾಗಿ ನಾವು ಸ್ವಲ್ಪ ನೋಡಬೇಕು ಏನು ಹೊಸ್ದಾಗಿ ಏನಿದೆ ಅಂಥೇಳಿ. ಲಿಕ್ವಿಡ್ ನನಗೆ ಭಾಳ ಇಷ್ಟ ರೀ ಅದು, ಯಾಕಂದರೆ ವೆರೈಟಿ ವೆರೈಟಿ ಲಿಕ್ವಿಡ್ ಸ್ವಲ್ಪ ಟೆಸ್ಟ್ ಮಾಡಿ ನೋಡಬೇಕು ಯಾವಾಗ ಸರಿ ಅನ್ಸುತ್ತೆ ಅದು ನಾವು ಬಟ್ಟೆಗೆ ಯೂಸ್ ಮಾಡಿಕೊಂಡ್ರೆ ನನಗೂ ಖುಷಿ. ಈಗ ನೋಡಿ ಫ್ರೆಂಡ್ಸ್, ಆಫರ್ ಏನೇನಿದಾವೆಲ್ಲ ಹಾಕ್ಬಿಟ್ಟಾರಿಲ್ಲೇ. ಮತ್ತು ಇದು ಗುಲಾಬ್ ಜಾಮೂನ್ ಪ್ಯಾಕೆಟ್, ಬಿಸ್ಕೆಟ್, ಮತ್ತು ಇದು ಕ್ಯಾಡ್ಬರಿ ಚಾಕ್ಲೇಟ್ಸ್ ಎಲ್ಲ ಇದಾವೆ. ಒಂದು ಆಫರ್ ಇಟ್ಟಾರ್ರಿ ಒಂದು ಬ್ಯಾಗ್. ನೋಡಿರಿ ಫ್ರೆಂಡ್ಸ್, ಅಷ್ಟು ಕ್ಯೂಟಾಗಿದೆ, ಮುದ್ದಾಗಿದೆ. ಮೈಸೂರು ಪಾಕ್, ಗುಲಾಬ್ ಜಾಮೂನ್ ಮತ್ತು ಸೇಮ್ ಪಾಪಡಿ, ಬರ್ಫಿ ಇದೆ, ಮತ್ತು ಕ್ಯಾಡ್ಬರಿ ಚಾಕ್ಲೇಟ್ ಬಾಕ್ಸ್ ಇದೆ. ಯಾರಿಗಾರ ಗಿಫ್ಟ್ ಕೊಡಬೇಕಂದ್ರೆ ಈ ಥರ ಇದಾವೆ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಪ್ಯಾನು ಮತ್ತು ಕಡಾಯಿ, ಕುಕ್ಕರ್ ಎಲ್ಲ ವೆರೈಟಿ ಇದಾವೆ, ಎಲ್ಲ ಆಫರ್ಸ್ ಇದಾವೆ. ಇದು ಕಡಾಯಿ ನನಗೆ ಬಹಳ ಇಷ್ಟ ಆಯಿತು. ಈಗ ನೋಡಿ ಫ್ರೆಂಡ್ಸ್, ಇದೂ ಬಹಳ ಇಷ್ಟ ಆಯ್ತು ರೀ ನನಗೆ. ಎಲ್ಲ ಥರ ನನಗೆ ಇಷ್ಟ ಆಗುತ್ತೆ. ಮೋಮೋಸ್ ಸ್ಟೀಮರ್ ನೋಡಾಕತ್ತೀನಿ, ಸ್ಟೀಮ್ ಮಾಡೋದು ಅದು ಒಂದು ನನ್ನ ಹತ್ರ ಎಲ್ಲ ಇದಾವೆ, ಬಟ್ ನಾನು ನೋಡಿದೆ ಇಲ್ಲೇ ಸಿಕ್ತು ನನಗೆ. ಇದು ಒಂದು ನಾನು ಬಾಯ್ ಮಾಡಿ ನೋಡಿರಿ ಫ್ರೆಂಡ್ಸ್. ಇದು ಅಂತೂ ನನಗೆ ಭಾಳ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಇದ್ರೊಳಗೆ ಇಂಡಾಲಿಯಮ್ ಒಳಗೆ ನೋಡ್ತಾ ಇದ್ದೆ, ಅದು ಸಿಗಲಿಲ್ಲ, ಸ್ಟೀಲಿಂದ ಇತ್ತು ಇಲ್ಲೇ. ಹಾಗಾಗಿ ಇದೇ ನಾನು ಬಾಯ್ ಮಾಡಿ ನೋಡಿರಿ ಫ್ರೆಂಡ್ಸ್. ಇದು ನೋಡಿರಿ ಎಷ್ಟು ಪ್ಯಾನ್ ಮಸ್ತ್ ಇದೆ, ನೋಡ್ಬೋದು ನೀವು. ನಿಮಗೆ ತೋರ್ಸಕ್ಕಂತ ಹೇಳಿ ಎಲ್ಲ ಥರ ತೋರಿಸ್ತಾ ಇದ್ದೀನಿ ನಾನು. ನಾನು ಏನೇನು ತೊಗೊಂಡಿನಿ ಮತ್ತು ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಈ ಬ್ಲಾಗ್ನಲ್ಲಿ, ಇಲ್ಲಾಂದರೆ ಮುಂದಿನ ಬ್ಲಾಗ್ನಲ್ಲಿ ಖಂಡಿತವಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಷ್ಟು ವೆರೈಟಿ ವೆರೈಟಿ ಮಿಕ್ಸರ್ಸು ಮತ್ತು ಗ್ರೈಂಡರ್, ಟೋಸ್ಟ್ರ್, ಬ್ರೆಡ್ ಟೋಸ್ಟ್ ಮಾಡೋದು ಎಲ್ಲ ಥರ ವೆರೈಟಿ ವೆರೈಟಿ ಇದಾವೆ. ನನಗೂ ನೋಡಿ ಬಹಳ ಖುಷಿ ಆಯಿತು. ಇದು ನೋಡಿ ಫ್ರೆಂಡ್ಸ್, ಚಾ ಮಗ್ಗರಿ, ಗ್ಲಾಸ್, ಕಪ್ ಅಂತಿರಲ್ಲ, ಕಪ್ಪು, ದೊಡ್ಡ ಕಪ್ ಅಂದರೆ ನನಗೆ ಭಾಳ ಇಷ್ಟ. ನೈಫ್ ಇದಾವೆ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ನನಗಂತೂ ಭಾಳ ಇಷ್ಟ ಆಯ್ತು ಇದು. ಬಟ್ ನಾನು ಇದು ತೊಗೊಂಡಿಲ್ಲ, ಯಾಕಂದರೆ ಅಷ್ಟು ತೊಗೊಂಡು ಏನು ಮಾಡಬೇಕು, ಒಂದೇ ನಮ್ಗೆ ಸಾಕಾಗುತ್ತೆ, ಭಾಳಷ್ಟು ಇದಾವೆ ನನ್ನ ಹತ್ರ. ಈಗ ಫ್ರೂಟ್ಸ್ ತೊಗೋಬೇಕಂತ ಹೇಳಿ ಈ ಕಡೆ ಸೈಡ್ ಬಂದ್ವಿ. ಎಷ್ಟು ಫ್ರೆಶ್ ಇದಾವೆ ನೋಡಿರಿ, ಆ್ಯಪಲ್, ಆರೆಂಜ್ ಎಲ್ಲ ಥರ, ಮತ್ತು ವೆಜಿಟೇಬಲ್ಸ್ ಏನೇನು ಬೇಕು ಅದೆಲ್ಲ ತೊಗೊಂಬಿಡೋಣ. ಸ್ವಲ್ಪ ಫ್ರೆಶ್ ಸಿಗುತ್ತೆ ಅಂತ ಹೇಳಿ ಇಲ್ಲೇ ಬರೋದ್ರಿ ಫ್ರೆಂಡ್ಸ್ ನಾವು. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಫ್ರೆಶ್ ಇದೆ. ಹೊರಗೆ ಯಾವ ಸಹ ಸಿಗಂಗಿಲ್ಲ ತರಕಾರಿ, ಇಲ್ಲಿ ಎಲ್ಲ ಥರ ತರಕಾರಿ ಸಿಗ್ತಾವೆ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ತರಕಾರಿಗಳು ಮತ್ತು ಪ್ರೈಸ್ನ ರೀಸ್ನೇಬಲ್ ಇದೆ, ನೋಡ್ಬೋದು ನೀವು. ಹಾಕ್ಯಾರ ನೋಡ್ರಿ ಇಲ್ಲಿ ಎಷ್ಟು ರೇಟ್ ಇದೆ ಅಂಥೇಳಿ. ಮಗಳು ತೋರಿಸ್ತಾ ಇದ್ದಾಳೆ ನಿಮಗೆ. ಸ್ವೀಟ್ ಕಾರ್ನ್, ಸೌತೆಕಾಯಿ, ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ನನಗೆ ಭಾಳ ಇಷ್ಟ ಆಗುತ್ತೆ. ಒಂದೆರಡು ತೊಗೊಂಡಿನಿ ನಾನು, ರೆಡ್ಡು ಮತ್ತು ಯೆಲ್ಲೋ ಕಲರ್ದು. ಸ್ಯಾಂಡ್ವಿಜು ಏನಾರ ಮಾಡೋಕ್ಕಾಗುತ್ತೆ ಅಂಥೇಳಿ ಎರಡು ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್. ಇದು ಟೇಸ್ಟ್ ಕೂಡ ಸೂಪರಾಗಿರುತ್ತೆ ರೀ. ಬಟರು ಮತ್ತು ಮೊಜ್ರೆಲ್ಲ ಚೀಸ್ ಏನೇನು ಬೇಕು ನೋಡೋಣ. ಈಗೆಲ್ಲ ನಮ್ಮದು shopping ಆಯಿತು, ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಇವತ್ತಿನ blog ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ. ಒಳ್ಳೆ.